ಎಲ್ರಿಗೂ ನಮಸ್ಕಾರ. ಇದು ನಿಮ್ಮ ಪ್ರೀತಿಯ ನಂದು ಮಾತಾಡ್ತಾ ಇದ್ದೀನಿ. Nandu YouTube channelಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬದುಕು ಸುಂದರವಾದ ಪ್ರಪಂಚ ಇದ್ದ ಹಾಗೆ. ಆದರೆ ಈ ಸುಂದರವಾದ ಪ್ರಪಂಚವನ್ನು ಕೆಲವರು ತಾವೇ ಹಾಳು ಮಾಡಿಕೊಂಡರೆ, ಮತ್ತೆ ಕೆಲವರಿಗೆ ಇತರರು ಅವರ ಸುಂದರವಾದ ಬದುಕನ್ನು ಹಾಳು ಮಾಡಿರುತ್ತಾರೆ. ಆದರೆ ಕೆಲವು ಅದೃಷ್ಟಶಾಲಿಗಳು ಮಾತ್ರ ತಾವೂ ಹಾಳು ಮಾಡಿಕೊಳ್ಳದೆ, ಇತರರಿಗೂ ಹಾಳು ಮಾಡಲು ಅವಕಾಶ ಕೊಡದೆ ಸುಂದರವಾಗಿ ಬದುಕುತ್ತಿರುತ್ತಾರೆ. ಜೀವನವೆಂದರೆ ಹೂವಿನ ಹಾಸಿಗೆಯಲ್ಲ, ಅದು ಮುಳ್ಳಿನ ದಾರಿ. ಕೆಲವರಿಗೆ ಮಾತ್ರ ಅದು ಹೂವಿನ ಹಾಸಿಗೆಯಾಗಿರುತ್ತದೆ. ಬದುಕನ್ನು ನಾವು ಒಂಟಿಯಾಗಿ ಪ್ರಾರಂಭಿಸಿ ಒಬ್ಬಂಟಿಯಾಗಿಯೇ ಅಂತ್ಯಗೊಳಿಸುತ್ತೇವೆ. ಇದರ ಮಧ್ಯೆ ಮಾತ್ರ ನಾವು ಹಲವಾರು ಜನರನ್ನು, ವ್ಯಕ್ತಿಗಳನ್ನು ಸಂಧಿಸುತ್ತೇವೆ. ನಮ್ಮ ಜೀವನದಲ್ಲಿ ಬರುವ ಪ್ರತಿಯೊಬ್ಬರೂ ಕೂಡ ಒಂದೊಂದು ರೀತಿಯ ಪಾಠಗಳನ್ನು ಕಲಿಸುತ್ತಾರೆ. ಕೆಲವರು ಕೊನೆಯವರೆಗೂ ನಮ್ಮ ಜೊತೆ ಉಳಿದರೆ, ಮತ್ತೆ ಕೆಲವರು ಮಧ್ಯದಲ್ಲಿಯೇ ದೂರವಾಗುತ್ತಾರೆ. ಹುಟ್ಟು ಸಾವುಗಳನ್ನು ನಾವು ನಿರ್ಧರಿಸಲು ಸಾಧ್ಯವಿಲ್ಲ, ಅವು ತಾವಾಗಿಯೇ ಸಂಭವಿಸುತ್ತವೆ. ಆದರೆ ಕೆಲವರು ಮಾತ್ರ ಸಾವನ್ನು ಬಲವಂತವಾಗಿ ತಂದುಕೊಳ್ಳುತ್ತಾರೆ. ಇದನ್ನು ನಾವು ಆತ್ಮಹತ್ಯೆ ಎಂದು ಕರೆಯುತ್ತೇವೆ. ಆತ್ಮಹತ್ಯೆ ಮಹಾಪಾಪ. ಆದರೆ ಮನುಷ್ಯನಿಗೆ ಬದುಕುವುದು ಅಸಾಧ್ಯವಾದಾಗ ಉಳಿಯುವುದು ಅದೊಂದೇ ಮಾರ್ಗ. ಒಂದು ಕ್ಷಣ ಆ ಸಂದರ್ಭವನ್ನು ಜಯಿಸಿದರೆ ನಮ್ಮ ಮುಂದೆ ಹೊಸ ಜೀವನದ ಬಾಗಿಲು ತೆರೆಯುತ್ತದೆ. ಆಗ ಆತ ಸಾವಿಗೆ ಅಂಜುವುದಿಲ್ಲ, ಯಾಕೆಂದರೆ ಆತ ಸಾವಿನ ಅಂಚಿಗೆ ಹೋಗಿ ಬಂದಿರುತ್ತಾನೆ. ಯಾರು ಸಾವನ್ನು ಗೆಲ್ಲುತ್ತಾರೋ ಅವರೇ ನಿಜವಾದ ಜಯಶಾಲಿಗಳು. ನಾವು ಹುಟ್ಟಿನಿಂದ ಸಾಯುವವರೆಗೂ ಹಲವಾರು ಘಟ್ಟಗಳನ್ನು ಎದುರಿಸುತ್ತೇವೆ. ಮೊದಲಿಗೆ ಬಾಲ್ಯಾವಸ್ಥೆ, ನಂತರ ಯೌವನ, ಪ್ರೌಢಾವಸ್ಥೆ, ವೃದ್ಧಾಪ್ಯ, ಹೀಗೆ ನಾಲ್ಕು ಘಟ್ಟಗಳನ್ನು ನಾವು ದಾಟಬೇಕಾಗುತ್ತದೆ. ಒಂದೊಂದು ಘಟ್ಟದಲ್ಲೂ ನಮ್ಮ ಮನಸ್ಥಿತಿ ಒಂದೊಂದು ರೀತಿ ಇರುತ್ತದೆ. ನಾವು ಪ್ರೌಢಾವಸ್ಥೆಗೆ ಬಂದು ತಿಳುವಳಿಕೆ ಬರುವ ಮುಂಚೆ ಹಲವಾರು ತಪ್ಪುಗಳನ್ನು ನಮ್ಮಿಂದ ಆಗಿರುತ್ತವೆ. ತಪ್ಪುಗಳನ್ನು ಎಲ್ಲರೂ ಮಾಡುತ್ತಾರೆ, ಆದರೆ ಯಾರು ಅವುಗಳನ್ನು ತಿದ್ದುಕೊಂಡು ಮುಂದೆ ಸಾಗುತ್ತಾರೋ ಅವರೇ ನಿಜವಾದ ಬುದ್ಧಿವಂತರು. ಮನುಷ್ಯನನ್ನು ಅವನ ಬುದ್ಧಿಮಟ್ಟದ ಮೇಲೆ ಅಳೆಯಲಾಗುತ್ತದೆ. ಇವನು ಬುದ್ಧಿವಂತ, ಇವನು ದಡ್ಡ ಎಂದು. ಈ ಜಗತ್ತಿನಲ್ಲಿ ಯಾರು ಬುದ್ಧಿವಂತರೂ ಇಲ್ಲ, ಯಾರು ದಡ್ಡರೂ ಇಲ್ಲ. ಜೀವನ ಪೂರ್ತಿ ಕಲಿಯಲು ನಮಗೆ ಸಾಕಷ್ಟಿರುತ್ತದೆ. ಕೆಲವರು ಬೇಗ ಕಲಿತಾರೆ, ಕೆಲವರು ನಿಧಾನಕ್ಕೆ ಕಲಿಯುತ್ತಾರೆ, ಕೆಲವರು ಪುಸ್ತಕಗಳಿಂದ ಕಲಿತಾರೆ, ಕೆಲವರು ಅನುಭವಗಳಿಂದ ಕಲಿಯುತ್ತಾರೆ. ಕಲಿಕೆಯೇ ಜೀವನ. ಯಾರು ವಿದ್ಯೆ ಮತ್ತು ವಿನಯ ಎರಡನ್ನೂ ಸಂಪಾದಿಸುತ್ತಾರೋ ಅವರೇ ನಿಜವಾದ ವಿದ್ಯಾವಂತರು. ನಮಸ್ತೆ.